ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ನಂದಿನಿ ಅಂತೇಳಿ. ನಾನು, ನನ್ನ ಹಸ್ಬೆಂಡು, ನನ್ನ ಇಬ್ಬರು ಮಕ್ಕಳು, ಇದು ನಮ್ಮ ಪುಟ್ಟ ಕುಟುಂಬ ಅಂತಲೇ ಹೇಳಿ. ಆ ಮಕ್ಕಳನ್ನ ನೋಡಿಕೊಂಡು, ಮನೇನ ನಿಭಾಯಿಸ್ಕೊಂಡು, ಜೊತೆಗೆ ಅಡುಗೆ, ತಿಂಡಿ, ಮನೆ ಕ್ಲೀನಿಂಗ್ ಆಗಿರ್ಬೋದು, ಎಲ್ಲವನ್ನು ನಾವು ಅಚ್ಚುಕಟ್ಟಾಗಿ ತುಂಬ ಫಾಸ್ಟಾಗಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು, ಜೊತೆಗೆ ಹೆಣ್ಮಕ್ಳಿಗೆ ಉಪಯೋಗ ಆಗುವಂಥ ಒಳ್ಳೆ ಕಿಚನ್ ಟಿಪ್ಸ್ಗಳಾಗಿರ್ಬೋದು, ಒಳ್ಳೊಳ್ಳೆ ರೆಸಿಪಿ ವಿಡಿಯೋಗಳಾಗಿರ್ಬೋದು, ಬೆಳಗಿನ ಮಕ್ಕಳಿಗೆ ಇಷ್ಟ ಆಗುವಂಥ ತಿಂಡಿ ವಿಡಿಯೋಗಳಾಗಿರ್ಬೋದು, ಈ ರೀತಿ ಜೊತೆಗೆ ಮನಿ ಸೇವಿಂಗು, ಇದರೆಲ್ಲದ್ರ ಬಗ್ಗೆ ನನಗೆ ಗೊತ್ತಿರುವಂಥ ಒಳ್ಳೆಯ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ಈ ಒಂದು ವಿಡಿಯೋಗಳನ್ನು ಶುರು ಮಾಡಿ. ಇನ್ನೇನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿತಾ ಇದೆ, ಎರಡು ಸಾವಿರದ ಇಪ್ಪತ್ತೈದು ಬರ್ತಾ ಇದೆ. ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಿರುವಂಥ ಕಹಿ ಘಟನೆಗಳನ್ನು ಇಲ್ಲೇ ಬಿಟ್ಟು ಒಳ್ಳೆಯ ವಿಷಯಗಳನ್ನು ತಗೊಂಡು ಮುಂದೆ ಹೋಗಿ, ಜೊತೆಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರೆಲ್ಲ ಏನೆಲ್ಲ ಕನಸುಗಳನ್ನು, ಆಸೆಗಳನ್ನು ಇಟ್ಕೊಂಡಿದ್ದೀರೋ ಆ ಭಗವಂತ ಎಲ್ರಿಗೂ ಈಡೇರಿಸಲಿ. ಜೊತೆಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಜೊತೆಗೆ ಆರೋಗ್ಯವನ್ನು ಕೂಡ ಆ ಒಂದು ಭಗವಂತ ನಿಮ್ಮೆಲ್ರಿಗೂ ನೀಡಲಿ.
ಎಲ್ಲ.
ವಿಡಿಯೋಗಳಿಗೂ ಕೂಡ ನಾವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದೀರಾ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.